ಪ್ರತಿಷ್ಠಿತ ಹೋಟೆಲ್ಗೆ ಹುಸಿ bomb ಬೆದರಿಕೆ ಕರೆ. ಎಲೆಕ್ಟ್ರಾನಿಕ್ ಸಿಟಿ ಒಟೇರಾ ಹೋಟೆಲ್ಗೆ ಮೇಲ್ ಬಂದಿದೆ. ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿ ಒಟೇರಾ ಹೋಟೆಲ್ bomb ಸ್ಕ್ವಾಡ್ನಿಂದ ಹೋಟೆಲ್ನಲ್ಲಿ ಪರಿಶೀಲನೆಯನ್ನ ನಡೆಸಲಾಗ್ತಾ ಇದೆ. ಈಗ ರಾತ್ರಿ 2 ಗಂಟೆಗೆ ಬಂದಿರುವಂತಹ ಮೇಲಿದು. ಇವತ್ತು ಬೆಳಗ್ಗೆ ಹೋಟೆಲ್ ಸಿಬ್ಬಂದಿಗಳು ಮೇಲ್ ಚೆಕ್ ಮಾಡಿದ್ದಾರೆ. ಆಗ ಇದ್ದಕ್ಕಿದ್ದಂಗೆ ಗಾಬರಿ ಆಗಿದ್ದಾರೆ. ಹಾಗಾಗಿ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದಾರೆ, ಈ ರೀತಿಯಾಗಿ ಮಧ್ಯರಾತ್ರಿ 2 ಗಂಟೆ ಸುಮಾರಿಗೆ ಒಂದು ಮೇಲ್ ಬಂದಿದೆ ಅಂತ. ಸದ್ಯ ಒಟೇರಾ ಹೋಟೆಲ್ಗೆ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸರು ಭೇಟಿ ಕೊಟ್ಟಿದ್ದಾರೆ. bomb ಸ್ಕ್ವಾಡ್ ಕೂಡ ಕರ್ಕೊಂಡೋಗಿ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ನೋಡಿ, ಹುಸಿ bomb ಮೇಲೆ ಈಗಾಗಲೇ ಈ ಹಿಂದೆ ಅನೇಕ ಬಾರಿ ಬಂದಿದೆ. ಶಾಲೆಗಳಿಗೆ ಬಂದಿತ್ತು, ಹೋಟೆಲ್ಗಳಿಗೆ ಬಂದಿತ್ತು, ಬೇರೆ ಬೇರೆ ಕಡೆಗಳಿಗೂ ಕೂಡ ಬಂದಿದೆ. ಈಗ ಪ್ರತಿಷ್ಠಿತ ಹೋಟೆಲ್ಗೆ ಹುಸಿ bomb ಕರೆ ಬಂದಿದೆ. ಎಲೆಕ್ಟ್ರಾನಿಕ್ ಸಿಟಿಯಲ್ಲಿರುವಂತಹ ಒಟೇರಾ ಹೋಟೆಲ್ ಇದು. ಈ ಹೋಟೆಲ್ಗೆ ಮೇಲ್ ಕಳಿಸಿದ್ದಾರೆ ಯಾರು? ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿದೆ ಈ ಒಟೇರಾ ಹೋಟೆಲ್. bomb ಸ್ಕ್ವಾಡ್ ಈಗಾಗಲೇ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಪೊಲೀಸರು ಕಾರ್ಯಪ್ರವೃತ್ತರಾಗಿ bomb ಸ್ಕ್ವಾಡ್ ಮೂಲಕನೇ ಪರಿಶೀಲನೆಯನ್ನ ನಡೆಸೋದಕ್ಕೆ ಮುಂದಾಗ್ತಾ ಇದ್ದಾರೆ. ಆಬ್ವಿಯಸ್ಲಿ ಅಲ್ಲಿರುವಂತಹ ಒಂದು ಅಂದರೆ ಹೋಟೆಲ್ನಲ್ಲಿರುವಂತಹ ಜನ ಕೂಡ ಗಾಬರಿಯಾಗಿದ್ದಾರೆ. ಏನು ಎತ್ತ ಇದು, ಯಾವ ರೀತಿಯಾಗಿ ನಿಜಾನ ಅಥವಾ ಹುಸಿ ಮೇಲ ಇದು, ಅಥವಾ ಹುಸಿ ಬೇಕು ಅಂತ ಹೆದರಿಸೋದಕ್ಕೆ ಅಂತಲೇ ಈ ರೀತಿಯಾಗಿ ಮಾಡಿದ್ದಾರಾ ಅನ್ನುವಂತಹ ಒಂದು ವಿಚಾರ ಇನ್ನಷ್ಟೇ ಬಹಿರಂಗ ಆಗಬೇಕಾಗಿದೆ. ಬಟ್ ಏನೇ ಆಗಲಿ ಮುನ್ನೆಚ್ಚರಿಕಾ ಕ್ರಮವಾಗಿ ಒಂದಿಷ್ಟು ಕ್ರಮಗಳನ್ನು ತೆಗೆದುಕೊಳ್ಳಲಾಗ್ತಾ ಇದೆ. ಈಗ ಒಂದು ಪ್ರತಿಷ್ಠಿತ ಹೋಟೆಲ್ಗೆ ಬಂದಿರುವಂತಹ ಮೇಲಿದು. ಈಗಾಗಲೇ ಶಾಲೆಗಳಿಗೆ ಬಂತು, ದೇವಸ್ಥಾನಗಳಿಗೆ ಬಂತು. ಈಗ ಶಾಲಾ ದೇವಸ್ಥಾನಗಳು ನಂತರ ಹೋಟೆಲ್ಗೂ ಕೂಡ ಹುಸಿ ಮೇಲ್ ಬಂದಿದೆ, bomb ಮೇಲ್ ಬಂದಿದೆ. ಅಂದರೆ bomb ಇದೆ, bomb ಇಟ್ಟಿದ್ದೀವಿ ಅನ್ನುವಂತಹ ಮೇಲ್ ಕಳಿಸಿದ್ದಾರೆ. ನಾವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇದ್ವಿ, ಆ ಮೇಲನ್ನು ಕೂಡ ಗಮನಿಸ್ತಾ ಇದ್ದೀವಿ. ಸೊ ಯಾರು ಕಳಿಸಿದ್ದಾರೆ, ಏನು IP address ಏನು, ಇದೆಲ್ಲವನ್ನು ಕೂಡ ಮುಂದಿನ ಹಂತಗಳಲ್ಲಿ ಪತ್ತೆ ಹಚ್ಚಬೇಕಾಗುತ್ತೆ. ಈ ಕುರಿತು ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ಮೂರ್ತಿ, ಈಗಾಗಲೇ ನೋಡಿದ್ವಿ ಬೆಂಗಳೂರಿನಲ್ಲಿ ಅನೇಕ ಕಡೆಗಳಲ್ಲಿ ಶಾಲೆ ಆಯಿತು, ದೇವಸ್ಥಾನ ಆಯಿತು, ಈಗ ಹೋಟೆಲ್ನಲ್ಲಿ bomb ಇದೆ ಅಂತೇಳಿ ಬೆದರಿಕೆಯ ಇಮೇಲ್ ಬಂದಿದೆ. ನಿಜಕ್ಕೂ ಅಲ್ಲಿರುವಂಥವ್ರು ಕೂಡ ಗಾಬರಿ ಆಗಿದ್ದಾರೆ. ಈ ಹೋಟೆಲ್ಗೆ ಈಗಾಗಲೇ bomb ಸ್ಕ್ವಾಡ್ ಕೂಡ ಬಂದಿದ್ದಾರೆ. ಈಗಿನ ಅಪ್ಡೇಟ್ಸ್ ನೋಡೋದಾದ್ರೆ
ಖಂಡಿತ ಶಿಲ್ಪ, ಪ್ರತಿಷ್ಠಿತ ಹೋಟೆಲ್ ಒಂದಕ್ಕೆ ರಾತ್ರಿ 2 ಗಂಟೆ ಸುಮಾರಿನಲ್ಲಿ ಒಂದು bomb ಬೆದರಿಕೆ ಮೇಲ್ ಬಂದಿರತಕ್ಕಂಥದ್ದು. ಈ ಒಂದು ಎಲೆಕ್ಟ್ರಾನಿಕ್ ಸಿಟಿ ಬಳಿ ಇರುವಂತಹ ಒಟೇರಾ ಹೋಟೆಲ್ಗೆ, ಐಷಾರಾಮಿ ಹೋಟೆಲ್ಗೆ ಒಂದು bomb ಕರೆ ಬಂದಿರತಕ್ಕಂಥದ್ದು. ಸದ್ಯ ಒಟೇರಾ ಹೋಟೆಲ್ ನಲ್ಲಿ ಈಗಾಗಲೇ bomb ಸ್ಕ್ವಾಡ್ ಮತ್ತು ಅಗ್ನಿಶಾಮಕ ದಳ ಎಲ್ಲರೂ ಬಂದು, ಮತ್ತೆ ಡಾಗ್ ಸ್ಕ್ವಾಡ್ ಕೂಡ ಬಂದು ಒಂದು ತನಿಖೆಯನ್ನು ಕೂಡ ಮತ್ತು ಪರಿಶೀಲನೆ ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಈ ಒಂದು ಮೇಲ್ ಯಾವ ರೀತಿ ಬಂತು ಅಂತಂದ್ರೆ, ಈಗ ನಿನ್ನೆ ಸಂಜೆ ವೇಳೆ ಕೆಲಸ ಮುಗಿಸ್ಕೊಂಡು ಮನೆಗೆ ಹೊರಟಿರ್ತಾರೆ ಹೋಟೆಲ್ನ ಸಿಬ್ಬಂದಿ ಕೂಡ. ಬೆಳಗಿನ ಜಾವ ಬಂದಂತಹ ಸಮಯದ ಕೆಲಸದ ವೇಳೆಗೆ ಬಂದಂತ ಸಮಯದಲ್ಲಿ ಎಲ್ಲಾ ಮೇಲನ್ನು ಕೂಡ ಚೆಕ್ ಮಾಡ್ತಾ ಇರ್ತಾರೆ. ಈ ಚೆಕ್ ಮಾಡಿದಂತ ಸಂದರ್ಭದಲ್ಲಿ ಒಂದು ಇದು ದಾವೂದಿ ಎಸ್ ಜಿವಾಲ್ ಅಟ್ ಔಟ್ ಅನ್ನೋ ಒಂದು ಅಡ್ರೆಸ್ ನಿಂದ ಒಂದು bomb ಬೆದರಿಕೆ ಮೇಲ್ ಬಂದಿರತಕ್ಕಂಥದ್ದು. ಈ ಮೇಲ್ ಅನ್ನ ನೋಡಿದಂತಹ ಹೋಟೆಲ್ ಸಿಬ್ಬಂದಿ ಕೂಡ ಗಾಬರಿಗೊಂಡಿರ್ತಾರೆ. ಗಾಬರಿಗೊಂಡ ತಕ್ಷಣ ಸ್ಥಳೀಯ ಪೊಲೀಸ್ ಠಾಣೆಗೂ ಕೂಡ ಮಾಹಿತಿಯನ್ನು ಮುಟ್ಟಿಸ್ತಾರೆ. ಸ್ಥಳೀಯ ಪೊಲೀಸ್ ಠಾಣೆಗೆ ಮಾಹಿತಿಯನ್ನು ಮುಟ್ಟಿದ ನಂತರ ಸ್ಥಳಕ್ಕೆ ಸ್ಥಳೀಯ ಪೊಲೀಸ್ ಠಾಣೆ ಮತ್ತು ಅಗ್ನಿಶಾಮಕ ದಳ ಮತ್ತು ಡಾಗ್ ಸ್ಕ್ವಾಡ್, bomb ನಿಷ್ಕ್ರಿಯ ದಳ ಕೂಡ ಎಲ್ಲರೂ ಬಂದು ಸದ್ಯ ತನಿಖೆಯನ್ನು ಮತ್ತು ಪರಿಶೀಲನೆಯನ್ನು ಕೂಡ ಮಾಡ್ತಾ ಇರ್ತಾರೆ. ಹೀಗಾಗಿ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಠಾಣಾ ವ್ಯಾಪ್ತಿಯ ದಿ ಒಟೇರಾ ಹೋಟೆಲ್ಗೆ ಈ ದಿನ bomb ಬೆದರಿಕೆ ಬಂದಿರತಕ್ಕಂಥದ್ದು. ರಾತ್ರಿ ಸುಮಾರು 2 ಗಂಟೆ 34 ನಿಮಿಷಕ್ಕೆ ಈ ಒಂದು ಮೇಲ್ ಬಂದಿರತಕ್ಕಂಥದ್ದು ಶಿಲ್ಪ. ಹೀಗಾಗಿ ಈಗಾಗಲೇ ಸ್ಥಳಕ್ಕೆ ಅಗ್ನಿಶಾಮಕ ದಳ ಮತ್ತು ಡಾಗ್ ಸ್ಕ್ವಾಡ್ ಮತ್ತು bomb ನಿಷ್ಕ್ರಿಯ ದಳ ಕೂಡ ಬಂದು ಪರಿಶೀಲನೆ ನಡೆಸ್ತಾ ಇರ್ತಕ್ಕಂಥದ್ದು ಶಿಲ್ಪ.
ಓಕೆ, ಧನ್ಯವಾದ ಮೂರ್ತಿ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.